ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಬ್ರೇಕಿಂಗ್ ನ್ಯೂಸ್ ಬಂದ್ಮೇಲೆ ನಮ್ಮ ಇಂಡಿಯಾದ ಕೆಲವು ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಆ ನ್ಯೂಸ್ ಏನು, ಎಷ್ಟರ ಮಟ್ಟಿಗೆ ಈ ಕಂಪನಿಗಳಿಗೆ ಇಂಪ್ಯಾಕ್ಟ್ ಮಾಡಬಹುದು, ಜೊತೆಗೆ ಇದರಿಂದ ಕೆಲವು ಕಂಪನಿಗಳಿಗೆ ಪಾಸಿಟಿವ್ ಕೂಡ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಬ್ರೇಕಿಂಗ್ ನ್ಯೂಸ್ ಯಾರಿಗೆ ಸಂಬಂಧಪಟ್ಟಂತೆ ಅಂತ ನೋಡೋದಾದ್ರೆ ಅದು ಟೆಸ್ಲಾ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ತುಂಬಾ ದಿನದಿಂದ ಟೆಸ್ಲಾ ಭಾರತಕ್ಕೆ ಬರುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ನಮ್ಮ ಗವರ್ನಮೆಂಟ್ ಸಾಕಷ್ಟು ಕಂಡೀಷನ್ಸ್ ಅನ್ನ ಹಾಕ್ತಾ ಇದೆ. ಅದಕ್ಕೆ ಅವರು ಇವರ ನಡುವೆ ಹಗ್ಗಜಗ್ಗಾಟಗಳು ನಡೀತಾ ಇತ್ತು. ಈಗ ಟೆಸ್ಲಾಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನಮ್ಮ ಇಂಡಿಯಾ ಮಾರ್ಕೆಟ್ಗೆ ಎಂಟರ್ ಆಗೋದ್ರ ಬಗ್ಗೆ. ಆದ್ರೆ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಏನಲ್ಲ, ಬಟ್ ಕೆಲವೊಂದು ಪ್ರೊಸೀಜರ್ಸ್ ಅನ್ನ ಟೆಸ್ಲಾ ಶುರು ಮಾಡಿದೆ ಅನ್ನುವಂತ ಅಪ್ಡೇಟ್ ಬಂದಿದೆ. ಅದಾದ ನಂತರ ನಮ್ಮ ಕೆಲವು ಷೇರುಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಟೆಸ್ಲಾ ಭಾರತಕ್ಕೆ ಬರೋದು ಕೆಲವು ಷೇರುಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಕೂಡ, ಆ ಷೇರುಗಳನ್ನು ಕೂಡ ನಾವು ನೋಡೋಣ. ಮೊದಲಿಗೆ ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಬಂತು ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ಹಾಗೆ ಯಾವ ಷೇರುಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, M and M Tata Motors lead sell off in Nifty Auto as Elon Musk Tesla firms up India hiring. So India hiring ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅಂದ್ರೆ ಟೆಸ್ಲಾ ಭಾರತದಲ್ಲಿ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಹೆಡ್ಸ್ ಅನ್ನ ರೆಕ್ರೂಟ್ಮೆಂಟ್ ಶುರು ಮಾಡಿದೆ ಅನ್ನುವಂತ ಅಪ್ಡೇಟ್ ಇದು. ಸೊ ಇಲ್ಲೇ ನೋಡಬಹುದು, Tesla's India hiring is a sign of a potential relook at an India foray down the road, thus intensifying competition in India's premium E V space. ಅಂದ್ರೆ ಈಗ ರೆಕ್ರೂಟ್ಮೆಂಟ್ ಅನ್ನ ಶುರು ಮಾಡಿದ್ದಾರೆ ಅಂದ್ರೆ ಬಹುಶಃ ಸೂನರ್ ಆರ್ ಲೇಟರ್ ಭಾರತಕ್ಕೆ ಎಂಟರ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ನ ಮೇಲೆ ಎಂ ಅಂಡ್ ಎಂ ಹಾಗೂ ಟಾಟಾ ಮೋಟಾರ್ಸ್ ಅಲ್ಲಿ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಟೆಸ್ಲಾ ಒಂದು ಇವಿ ಕಾರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಅದರಲ್ಲೂ ಪ್ರೀಮಿಯಂ ಕಾರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ಭಾನುವಾರದ ಒಂದು ವಿಡಿಯೋದಲ್ಲಿ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದೆ. ಟೆಸ್ಲಾ ಭಾರತಕ್ಕೆ ಬರೋದು ಅಥವಾ ಅಮೆರಿಕದ ಕಾರುಗಳು ಭಾರತದಲ್ಲಿ ಸೇಲ್ ಮಾಡೋದು ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ, ಕೆಲವೊಂದು ಸೆಗ್ಮೆಂಟ್ ಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಆಗ ಒಂದು ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡಿದೆ, ಅದು ಪ್ರೀಮಿಯಂ ವೆಹಿಕಲ್ಸ್ ಸೆಗ್ಮೆಂಟ್ ಅಲ್ಲಿ. ಯಾಕೆಂತಂದ್ರೆ ಟೆಸ್ಲಾ ಪ್ರೀಮಿಯಂ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಸೊ ಪ್ರೀಮಿಯಂ ವೆಹಿಕಲ್ಸ್ ಅಲ್ಲಿ ಯಾವ ಕಂಪನಿಗಳಿದ್ದಾವೆ ಸದ್ಯದ ಮಟ್ಟಿಗೆ? ಎಂ ಅಂಡ್ ಎಂ ಹಾಗೂ ಟಾಟಾ ಮೋಟಾರ್ಸ್ ಇದೆ. ನಾವು ಮಾರುತಿ ಸುಜುಕಿ ನೋಡಿದ್ರೆ ಅವರು ಜಾಸ್ತಿ ಮಿಡ್ಲ್ ಕ್ಲಾಸ್ ಟಾರ್ಗೆಟ್ ಮಾಡ್ತಾರೆ. ಸೊ ಹಾಗಾಗಿ ಇವರ ಪ್ರೀಮಿಯಂ ವೆಹಿಕಲ್ ಸೇಲ್ಸ್ ಏನಿದೆ ಅಲ್ಲಿ ಒಂದಷ್ಟು ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಭರ್ಜರಿ ಹೊಡೆತ ಬೀಳುತ್ತೆ ಅಂತ ಏನಲ್ಲ, ಒಂದಷ್ಟು ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಟೆಸ್ಲಾ ಇಂಡಿಯಾಕ್ಕೆ ಬರ್ತಿದೆ ಅಂತಂದ್ರೆ ಅವರೇನು ಅಮೆರಿಕಾದಲ್ಲಿ ಏನು ಕಾರುಗಳಿದೆ ಅದೇ ಕಾರುಗಳನ್ನ ಇಲ್ಲಿಗೆ ಲಾಂಚ್ ಮಾಡೋದಿಲ್ಲ. ಇಲ್ಲಿನ ಸಿಚುಯೇಷನ್ಗೆ ತಕ್ಕಂತೆ, ಇಲ್ಲಿನ ಡೆವಲಪ್ಮೆಂಟ್ಸ್ ಗೆ ತಕ್ಕಂತೆ ಅದನ್ನ ಮೋಡಿಫೈ ಕೂಡ ಮಾಡ್ತಾರೆ. ಜೊತೆಗೆ ಪ್ರೈಸ್ ಅಲ್ಲೂ ಕೂಡ ವೇರಿಯೇಷನ್ಸ್ ಇರುತ್ತೆ. ಸೊ ಇಲ್ಲಿಗೆ ತಕ್ಕಂತೆ ಡಿಸೈನ್ ಮಾಡಿನೇ ಅವರು ಕೂಡ ಮಾರಾಟವನ್ನ ಮಾಡೋದು. ಯಾಕೆಂದ್ರೆ ಟಾಟಾ ಮೋಟಾರ್ಸ್ ಹಾಗೂ M and M for example ನಾವು ಜಸ್ಟ್ ಒಂದು ಉದಾಹರಣೆಯನ್ನ ತಗೊಳ್ಳೋದಾದ್ರೆ ಹದಿನೈದು ಲಕ್ಷಕ್ಕೆ ಸೇಲ್ ಮಾಡ್ತಿದ್ದಾರೆ ಅಂತಂದ್ರೆ ಇವ್ರು ಬಂದ್ಬಿಟ್ಟು ಐವತ್ತು ಲಕ್ಷ ಅಂದ್ರೆ ಯಾರು ತಗೊಳ್ಳೋದಿಲ್ಲ, ಯಾರೋ ಕೆಲವರು ತಗೊಳ್ಬೋದು. ಹಾಗಾಗಿ ಆ ರೇಂಜ್ಗೆ ಅಥವಾ ಅಲ್ಲಿ ಒಂದು ಎರಡು ಲಕ್ಷ ಡಿಫ್ರೆನ್ಸ್ ಆಗಾಗೆ ಇಡಬೇಕಾಗತ್ತೆ. ನಾನು ಸುಮ್ಮನೆ ಉದಾಹರಣೆಗೆ ಹೇಳಿದ್ದೀನಿ ಹದಿನೈದು ಲಕ್ಷ ಅಂತ, ಅದು ಇಪ್ಪತ್ತಿರ್ಬೋದು, ಮೂವತ್ತಿರ್ಬೋದು, ಐವತ್ತಿರ್ಬೋದು. ನಾನು ಜಸ್ಟ್ ಅರ್ಥ ಮಾಡಿಸ್ಲಿಕ್ಕಾಗಿ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ತಗೊಂಡಿದ್ದೀನಿ ಅಷ್ಟೇ. ಹಾಗೆ ನ್ಯೂಸ್ ಬಗ್ಗೆ ನಾವು ಸ್ವಲ್ಪ ನೋಡೋದಾದ್ರೆ ನೋಡ್ಬೋದು, Despite the report, analyst remain cautious about Tesla's immediate impact on India's auto sector. Cautious ಆಗಿದ್ದಾರೆ, ಇಮಿಡಿಯೇಟ್ ಇಂಪ್ಯಾಕ್ಟ್ ಹೇಗಿರ್ಬೋದು ಅನ್ನೋದನ್ನ ನೋಡ್ಲಿಕ್ಕೆ. ಹಾಗೆ ಎಲ್ಲೆಲ್ಲ ಹೈರಿಂಗ್ ಇವರು ಮಾಡುವಂತ ಪ್ರಯತ್ನದಲ್ಲಿದ್ದಾರೆ ಅಂತ ನೋಡಿದ್ರೆ, Tesla's India hiring push includes thirteen roles across customer facing and back end functions, and the move comes after Tesla C E O Elon Musk met Prime Minister Modi during the recent U S visit. ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ಭೇಟಿ ಕೊಟ್ಟಾಗ ಎಲಾನ್ ಮಸ್ಕ್ ಅವರು ಕೂಡ ಮೀಟ್ ಮಾಡಿದ್ರು. ಬಹುಶಃ ಅಲ್ಲಿ ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಿರ್ಬೋದು. ಆ ಡೆವಲಪ್ಮೆಂಟ್ಸ್ ನ ಆಧಾರದ ಮೇಲೆನೆ ಈಗ ಇಲ್ಲಿ ಹೈರಿಂಗ್ ಅನ್ನು ಕೂಡ ಇವರು ಶುರು ಮಾಡಿರ್ಬೋದು, ಅಂದ್ರೆ ರೆಕ್ರೂಟ್ಮೆಂಟ್ ಅನ್ನು ಕೂಡ ಶುರು ಮಾಡಿರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಈ ನ್ಯೂಸ್ ಬಂದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಅಂತಂದ್ರೆ ಟಾಟಾ ಮೋಟಾರ್ಸ್ ಈಗಾಗಲೇ ತುಂಬಾ ಚೆನ್ನಾಗಿ ಪೆನೆಟ್ರೇಟ್ ಆಗ್ಬಿಟ್ಟಿದೆ ಇವಿ ಸೆಗ್ಮೆಂಟ್ ಅಲ್ಲಿ. ತುಂಬಾನೇ ಮುನ್ನೆಲೆಯಲ್ಲಿರುವಂತಹ ಕಂಪನಿ. ಈಗ ಮಹೀಂದ್ರ ಅಂಡ್ ಮಹೀಂದ್ರ ಕೂಡ ಎಂಟರ್ ಆಗ್ತಾ ಇದೆ. ಮುಂದೆ ಹುಂಡೈ ಹಾಗೂ ಮಾರುತಿ ಸುಜುಕಿ ಕೂಡ ಬರುತ್ತೆ. ನೋಡ್ಬೋದು, Tesla is more likely to focus on the luxury E V space, whereas the highest demand currently exists the ten to twenty-five lakh price bracket where Tesla does not yet have a model. So important, ನಾನೇನ್ ಹೇಳಿದೆ ಅವಾಗಲೇ, ಇಲ್ಲಿನ ರೇಟ್ಗೆ ತಕ್ಕಂತೆ ಅವರು ಡಿಸೈನ್ ಮಾಡಬೇಕಾಗತ್ತೆ ಅಂತನ. ಯಾಕೆಂದ್ರೆ ten to twenty five lakh price range ಏನಿದೆ ಅದರಲ್ಲಿ ಟೆಸ್ಲಾದ ಯಾವುದೇ ಮಾಡೆಲ್ ಇಲ್ಲ. ಈಗ ಅವರು ಹೊಸ ಮಾಡೆಲ್ ಅನ್ನ ಡಿಸೈನ್ ಮಾಡಬೇಕಾಗುತ್ತೆ. ಅಮೆರಿಕಾದಲ್ಲಿರುವಂತ ಮಾಡೆಲ್ಸ್ ಅನ್ನೇ ಇಲ್ಲಿ ಲಾಂಚ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಪ್ರೈಸ್ ತುಂಬಾನೇ ಡಿಫರೆನ್ಸ್ ಇರುತ್ತೆ. ಹಾಗಾಗಿ ಅವರ ಸೇಲ್ಸ್ ಆಗೋದಿಲ್ಲ ದೊಡ್ಡ ಮಟ್ಟದಲ್ಲಿ ಅವ್ರು ಅಂದ್ಕೊಂಡಂಗೆ. ಯಾಕಂದ್ರೆ ಒಂದೋ ಎರಡೋ ಕಾರುಗಳನ್ನ ಸೇಲ್ ಮಾಡಿ ಇಲ್ಲಿ ರನ್ ಮಾಡೋಕ್ಕಾಗೋದಿಲ್ಲ ಬಿಸ್ನೆಸ್ ಅನ್ನ. ಹಾಗಾಗಿ ಇದು ಕೂಡ ಮ್ಯಾಟರ್ ಆಗುತ್ತೆ. ಅವರು ಯಾವ ರೀತಿಯಾಗಿ ಡಿಸೈನ್ ಮಾಡ್ತಾರೆ, ಕಾಸ್ಟ್ ಎಷ್ಟಿಡ್ತಾರೆ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಇದೆಲ್ಲನೂ ಕೂಡ ಒಂದು ದಿನದಲ್ಲಿ ಆಗುವಂತ ಕೆಲಸ ಅಲ್ಲ, ಒಂದಷ್ಟು ದಿನ ಸಮಯ ತಗೊಳ್ಳುತ್ತೆ. ಬಟ್ ಬಹುಶಃ ಈಗಾಗಲೇ ಅವರು ಪ್ಲಾನ್ ಅನ್ನ ಇಟ್ಕೊಂಡಿರ್ಬೋದು, ಯಾವ ರೀತಿಯ ಮಾಡೆಲ್ ನ ಬಿಡಬೇಕು, ಅದರ ವೆಚ್ಚ ಎಷ್ಟಿರುತ್ತೆ, ಅದಕ್ಕೆ ಕಾಸ್ಟ್ ನಾವ್ ಎಷ್ಟಿಡ್ಬೇಕು, ಎಲ್ಲವನ್ನು ಕೂಡ ಬಹುಶಃ ಅವರು ಈಗಾಗಲೇ ಇಂಡಿಯಾ ಮಾರ್ಕೆಟ್ ಅನ್ನ ಟಾರ್ಗೆಟ್ ಮಾಡ್ತಿರೋದ್ರಿಂದ ಡಿಸೈನ್ ಇಟ್ಕೊಂಡಿರ್ಬೋದು. ಸೊ ಇನ್ ಕೇಸ್ ಆ ರೀತಿ ಇದ್ರೆ ಬಹುಶಃ ಅದು ಬೇಗನೆ ಬರ್ಲಿಕ್ಕೆ ಕಾರಣ ಕೂಡ ಆಗ್ಬೋದು. ಜೊತೆಗೆ ನೀವು ಇಲ್ಲಿ ನೋಡಬಹುದು, Sanjeev Hota, head research at Mirae Asset Sharekhan to said Tesla's entry is unlikely to materially impact India's automotive market in the near term. ಅಂದ್ರೆ ನಿಯರ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅಂದ್ರೆ ಮೆಟೀರಿಯಲ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅದಕ್ಕೆ ಇನ್ನು ಸಮಯ ತಗೊಳುತ್ತೆ ಅನ್ನುವಂಥದ್ದು ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ. ಯಾಕಂದ್ರೆ ten to twenty five lakh range ಅಲ್ಲಿ ಯಾವುದೇ ಮಾಡೆಲ್ ಇಲ್ಲದೆ ಇರೋದ್ರಿಂದ ಅದನ್ನ ಡಿಸೈನ್ ಮಾಡಿ ಅಲ್ಲಿನ ಸಾಧಕ ಬಾಧಕಗಳನ್ನ ಅಧ್ಯಯನ ಮಾಡಿ ಅವರು ಬಿಡ್ಬೇಕು ಅಂತಂದ್ರೆ ಅದಕ್ಕೆ ಸಮಯ ತಗೊಳುತ್ತೆ. ಅದು ಎಲ್ರಿಗೂ ಗೊತ್ತಿರುವಂತದ್ದೇ. ಇನ್ನು ಕಂಪನಿ ಯಾವೆಲ್ಲ ಪೊಸಿಷನ್ಸ್ ಗೆ ರೆಕ್ರೂಟ್ಮೆಂಟ್ ಮಾಡ್ತಿದೆ ಅಂತ ನೋಡಿದ್ರೆ service advisor, parts advisor, service technician, service manager, Tesla advisor, store manager, business operations analyst, Customer support supervisor, customer support specialist, delivery operation specialist, order operation specialist, inside sales advisor, consumer engagement manager. ಈ ಪೋಸ್ಟ್ಗಳಿಗೆ ಕಂಪನಿ ನೇಮಕಾತಿಗಳನ್ನ ಮಾಡುವಂತ ಪ್ರಯತ್ನದಲ್ಲಿದೆ ಅನ್ನುವಂತ ಅಪ್ಡೇಟ್ ಬಂದಿದೆ ರಿಪೋರ್ಟ್ಸ್ ನ ಮೂಲಕ. ಇನ್ನು ನಾವು ಒಂದು ಸುದ್ದಿಯನ್ನ ನೋಡಿದ್ವಿ ಅಂದ್ರೆ ಟೆಸ್ಲಾ ಭಾರತಕ್ಕೆ ಎಂಟರ್ ಆಗೋದು ಯಾವ ಕಂಪನಿಗಳಿಗೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂತ. ಹಾಗೆ ಅದೇ ರೀತಿ ಭಾರತಕ್ಕೆ ಎಂಟರ್ ಆಗೋದು ಕೆಲವು ಷೇರುಗಳಿಗೆ ಪಾಸಿಟಿವಿಟಿಯನ್ನ ಕೂಡ ತಂದುಕೊಡುತ್ತೆ. ಆ ಷೇರುಗಳು ಯಾವುವು ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, ಟೆಸ್ಲಾಸ್ ಕಾಂಪೊನೆಂಟ್ ಸಪ್ಲೈಯರ್ಸ್. ನಮ್ಮ ಭಾರತದಿಂದ ಹಲವು ಕಂಪನೀಸ್ ಕಾಂಪೊನೆಂಟ್ ಸಪ್ಲೈ ಮಾಡ್ತಾ ಇದ್ದಾರೆ ಟೆಸ್ಲಾಗೆ. ಸೊ ಅದರಲ್ಲಿ ನೋಡಬಹುದು ಕಂಪನಿ ಹಾಗೂ ಬಿಸ್ನೆಸ್ ಏನ್ ಸಪ್ಲೈ ಮಾಡ್ತಾ ಇದೆ ಅಂತ. ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್, ಈ ಕಂಪನಿ ಕೂಡ ಕೆಲವೊಂದು ಸ್ಪೇರ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ ಟೆಸ್ಲಾಗೆ. ನೋಡೋದು, supplies auto parts like rear view mirrors to local, global O E Ms. Rear view mirrors ಅನ್ನ ಸಪ್ಲೈ ಮಾಡ್ತಾ ಇದೆ ಸಂವರ್ಧನ ಮದರ್ಸನ್. Suprajit Engineering, one of the largest light duty control cable makers globally, largest automotive halogen bulb manufacturer in India. Halogen bulbs ಅನ್ನ ಈ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಆ ಸೆಗ್ಮೆಂಟ್ ಅಲ್ಲಿ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ನಂತರ Sona B L W Precision Forgings manufactures precision forged bevel gears, differential case assemblies for automotive and other applications. ಈ ಸೆಗ್ಮೆಂಟ್ ಅಲ್ಲಿ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡುತ್ತೆ, ಪ್ರಿಸಿಷನ್ ಫೋರ್ಜ್ಡ್ ಗೇರ್ಸ್ ಅನ್ನ. ನಂತರ Varroc Engineering manufactures and supplies exterior lighting systems exterior lighting systems, plastic and polymer components ಅನ್ನ ಸಪ್ಲೈ ಮಾಡುತ್ತೆ. Electrical electronics components, precision metallic components, two watt, three watt, P V, C V and off highway vehicle O E Ms. ಈ ಸೆಗ್ಮೆಂಟ್ ಅಲ್ಲಿ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ನಂತರ ಬಾಷ್ ಗ್ರೂಪ್ ಕೂಡ ಇದೆ, ಮೇಕ್ ಚಾಸಿಸ್ ಸಿಸ್ಟಮ್ಸ್ ನೋಡಬಹುದು, electrical drives, automotive electronics, batteries, battery chargers, braking parts, horns, lighting sensors, wiper blades. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು ಕೂಡ ಹಲವು ಸ್ಪೇರ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ಹಿಂಡಾಲ್ಕೋ ಇಂಡಸ್ಟ್ರೀಸ್ ಕೂಡ ಇದೆ, ಮೆಟಲ್ ಅಂಡ್ ಮೈನಿಂಗ್ ಅಲ್ಲಿ ಕೆಲಸ ಮಾಡುವಂತದ್ದು, ಮೆಟಲ್ಸ್ ಅನ್ನ ಸಪ್ಲೈ ಮಾಡುತ್ತಾ ಕೆಲಸ ಮಾಡ್ತಾ ಇದೆ. ನಂತರ ಗುಡ್ ಲಕ್ ಇಂಡಿಯಾ ಸ್ಟೀಲ್ ಸೆಗ್ಮೆಂಟ್ ಅಲ್ಲಿ, ವೇಲಿಯಂಟ್ ಕಮ್ಯುನಿಕೇಶನ್ ಟೆಕ್ ಹಾರ್ಡ್ವೇರ್ ಅಲ್ಲಿ. ಸೊ ಈ ಇಷ್ಟು ಕಂಪನೀಸ್ ಕೂಡ ಒಂದಲ್ಲ ಒಂದು ಸ್ಪೇರ್ ಅನ್ನ ಟೆಸ್ಲಾಗೆ ಸಪ್ಲೈ ಮಾಡ್ತಿದ್ದಾವೆ. ಇವುಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಇಂಡಿಯಾಗೆ ಟೆಸ್ಲಾ ಬರೋದು. ಯಾಕಂದ್ರೆ ಇನ್ ಮುಂದೆ ಇಲ್ಲೂ ಕೂಡ ಸ್ಪೇರ್ಸ್ ಅನ್ನ ಸಪ್ಲೈ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಇನ್ನು ಬೇರೆ ಕೆಲವು ಕಂಪನೀಸ್ ಕೂಡ ಇದ್ದಾವೆ. ನಾನು ಜಸ್ಟ್ ಇಲ್ಲಿ ಗೂಗಲ್ ಮಾಡಿದೀನಿ. ಭಾರತ್ ಫೋರ್ಜ್ ಕೂಡ ಕೆಲವೊಂದು ಪಾರ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇದೆ. ಸೋನಾ ಕಾಮ್ಸ್ಟರ್ಸ್ ನಾವೀಗ ತಾನೇ ನೋಡಿದ್ವಿ. ಟಾಟಾ ಆಟೋ ಕಂಪೋನೆಂಟ್ ಸಿಸ್ಟಮ್ಸ್ ಇಲ್ಲೂ ಕೂಡ ಇದೆ. ಟಾಟಾ ಗ್ರೂಪ್ ನ ಕಂಪನಿ ಕೂಡ ಇದೆ, ಬಟ್ ಅನ್ಲಿಸ್ಟೆಡ್ ಕಂಪನಿ ಇದು ಆಟೋ ಕಾಮ್ ಸಿಸ್ಟಮ್. ನಂತರ ಸಾಂದಾರ್ ಟೆಕ್ನಾಲಜೀಸ್ ಇದೆ, ಸುಂದರಂ ಫಾಸ್ಟ್ನರ್ಸ್ ಇದೆ, ಎಸ್ ಕೆ ಎಫ್ ಇಂಡಿಯಾ ಇದೆ. ಸೋನಾ ಕಾಮ್ಸ್ಟಾರ್, ಸೋನಾ ಬಿ ಎಲ್ ಡಬ್ಲ್ಯೂ ಪ್ರಿಸಿಷನ್ ಎರಡು ಕಂಪನಿಗಳಿದ್ದಾವೆ. ಒಂದಲ್ಲ, ಎರಡು ಕಂಪನಿಗಳು ಕೂಡ ಇದ್ದಾವೆ. ಎರಡು ಕಂಪನೀಸ್ ಕೂಡ ಕೆಲವೊಂದು ಸ್ಪೇರ್ಸ್ ಅನ್ನ ಸಪ್ಲೈ ಮಾಡ್ತಿದ್ದಾವೆ. ಈ ಕಂಪನೀಸ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಟೆಸ್ಲಾ ಇಂಡಿಯಾಗೆ ಬರೋದು. ಸದ್ಯದ ಮಟ್ಟಿಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ, ಟೆಸ್ಲಾದಿಂದ ಕೂಡ ಬಂದಿಲ್ಲ ಅಥವಾ ಭಾರತ ಸರ್ಕಾರ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಬಟ್ ಇವರು ರೆಕ್ರೂಟ್ಮೆಂಟ್ ಪ್ರೊಸೀಜರ್ ಅನ್ನ ಏನು ಶುರು ಮಾಡಿದ್ದಾರೆ ಕೆಲವೊಂದು ಪೋಸ್ಟ್ ಗಳಿಗೆ, ಇದ್ರ ಬಗ್ಗೆ ರಿಪೋರ್ಟ್ ಮೂಲಕ ಸುದ್ದಿ ಬಂದಿದೆ. ಅದು ಬಹುಶಃ ಮುಂದಿನ ದಿನಗಳಲ್ಲಿ ಟೆಸ್ಲಾ ಭಾರತಕ್ಕೆ ಬರುವಂತ ಸೂಚನೆಯನ್ನ ಕೊಡ್ತಾ ಇದೆ.
ಈ ಒಂದು ಸೂಚನೆ ಮೇರೆಗೆ ಕೆಲವೊಂದು ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್, ಕೆಲವು ಷೇರುಗಳಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, ಖಂಡಿತ ಇಂಪ್ಯಾಕ್ಟ್ ಏನಿದ್ರು ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಒಂದಷ್ಟರ ಮಟ್ಟಿಗೆ ಆಗುತ್ತೆ. ಬಟ್ ಇನ್ನೆಲ್ಲ ಸೆಗ್ಮೆಂಟ್ಸ್ ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ. ಸೊ ಯಾವ ಕಂಪನಿ ಒಳ್ಳೆ ಸರ್ವಿಸ್ ಕೊಡುತ್ತೋ ಅಲ್ಲಿಗೆ ಕಸ್ಟಮರ್ಸ್ ಆಟೋಮೆಟಿಕ್ ಆಗಿ ಬರ್ತಾರೆ. ನೋಡೋಣ ಯಾವ ಕಂಪನಿ ಬೆಸ್ಟ್ ಆಗಿ ಮುಂದಿನ ದಿನಗಳಲ್ಲಿ ಮೂಡಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.